Friends, good morning. Hello, ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಇವತ್ತು ಏನು ಮಾಡ್ತೀನಿ ಅಂದರೆ ಮತ್ತೆ ಗೀ ರೈಸ್ ಮಾಡ್ತಿದ್ದೀನಿ. ಸಂಡೇ ಸ್ಪೆಷಲ್ ಚಿಕನ್ ಸಾಂಬಾರಿಗೆ ಗೀ ರೈಸ್. ಗೀ ರೈಸ್ಗೆ ಏನೇನು ಬೇಕಂತ ನೋಡ್ಬಿಡೋಣ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ್ಕಾಯಿ ನೋಡಿರಿ, ಅರ್ಧಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಕಟ್ ಮಾಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ತುಪ್ಪ, ಇಲ್ಲಿ ಪಲಾವ್ ಎಲೆ, ಕಲ್ಲುವ, ಇಲ್ಲಿ ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಏಲಕ್ಕಿ, ಅನಾನಸ್ ಹೂವು, ಜಾಪತ್ರೆ, ಜಾಕಾಯಿ ಸ್ವಲ್ಪ ಪುಡಿ ಮೆಂತ್ಯ, ಸೋಂಪು, ಕಸ್ತೂರಿ ಮೆಂತ್ಯವು. ಈಗ ಅದರಲ್ಲಿ ಸ್ವಲ್ಪ ತುಪ್ಪ ಹಾಕೋಣ. ಕುಕ್ಕರ್ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಹಾಕೋಣ. ಈಗ ಹಾಕಿದ್ದೀನಿ. ಈಗ ಸ್ವಲ್ಪ ಆಯಿಲ್ ಹಾಕೋಣ ಗೀ ರೈಸ್ಗೆ. ಇದಕ್ಕೆ ಮತ್ತು ನಾನು ಸ್ವಲ್ಪ ಪೆಪ್ಪರ್ ಹಾಕ್ತೀನಿ. ನಾನು ಕಾಳು ಮೆಣಸು ಕೆಲವ್ರು ಹಾಕ್ತಾರೆ, ನಾನು ಸ್ವಲ್ಪ ಪೆಪ್ಪರ್ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಈ ಥರ ಟ್ರೈ ಮಾಡಿ. ಮತ್ತು ಕಾಯಲ್ಲಿ ತಕ್ಕೊಂಡಿದ್ದೀನಿ ನಾನು. ಗೀ ರೈಸ್ಗೆ ಕಾಯಲ್ಲಿ ಹಾಕ್ತೀನಿ. ಮತ್ತು ನೋಡಿ, ನಾನೊಂದು ಗ್ಲಾಸ್ ಹಾಲು ಕೂಡ ಹಾಕ್ತೀನಿ. ವೈಟಿಗಿರಬೇಕಲ್ವ, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಚಿಕನ್ ಸಾಂಬಾರಿಗಾಗಲಿ, ಆಲೂಗಡ್ಡೆ ಕುರ್ಮಾಗಾಗಲಿ ಎಕ್ಸಲೆಂಟಾಗಿರುತ್ತೆ. ಈಗ ಎಣ್ಣೆ ಕಾದಿದೆಯಾ ನೋಡಿ. ಈಗ ಮಸಾಲೆ ಐಟಮ್ ಹಾಕಿದ್ದೀನಿ. ಎಣ್ಣೆ ಕಾದಿ ಕುಕ್ಕರು ಲೋ ಫ್ಲೇಮ್ ಮಾಡಿಟ್ಬಿಟ್ಟಿದ್ದೀನಿ. ಈಗ ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಘಮ ಘಮ ಅಂತ ಪರಿಮಳ ಬರೋಗಂಟ ಫ್ರೈ ಮಾಡೋಣ. ನೋಡಿ ಫ್ರೆಂಡ್, ಫ್ರೈ ಆಗಿದೆ, ಘಮ ಘಮ ಅಂತ ಇದೆ. ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಲ್ಲ, ಪೇಸ್ಟ್ ಮಾಡಲ್ಲ, ಇದೇ ಥರನೇ ಹಾಕಬೇಕು ಗೀ ರೈಸ್ಗೆ. ಇದು ಈಗ ಫ್ರೈ ಮಾಡೋಣ. ಸ್ವಲ್ಪ ಈರುಳ್ಳಿ ಬೇಯಲಿಕ್ಕೆ ಒಂದೆರಡು ಕಲ್ಲು ಉಪ್ಪು ಹಾಕ್ತಿದ್ದೀನಿ, ಕಲ್ಲುಪ್ಪು ಹಾಕ್ತಿದ್ದೀನಿ. ಈಗ ಬಾಯ್ಲಾಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಆಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೋಣ. ಈರುಳ್ಳಿ ಕೆಂಪಾಗಿದೆ, ಕಲರ್ ಚೇಂಜ್ ಆಗಿದೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಿದ್ದೀನಿ. ನಾನು ಒಂದು ಸ್ಪೂನ್ ಅಷ್ಟೇ ಹಾಕ್ತಿದ್ದೀನಿ, ಯಾಕಂದರೆ ಚಿಕನ್ ಸಾಂಬಾರಿಗಲ್ವಾ, ಜಾಸ್ತಿ ಮಸಾಲೆ ಬೇಡ ಅಂತ. ಅದು ಮಸಾಲೆ, ಇದು ಮಸಾಲೆ.
ನೋಡಿ ಫ್ರೆಂಡ್, ನಾನು ಚಿಕನ್ ಸಾಂಬಾರಿಗೆ ಗರಂ ಮಸಾಲೆ ಆಗಲಿ ಚಿಕನ್ ಮಸಾಲೆ ಆಗಲಿ ಏನೂ ಹಾಕಲ್ಲ. ಮನೇಲಿ ಏನಿದೆಯೋ ಅದನ್ನೇ ಹಾಕಿ ಮಾಡ್ತೀನಿ, ಸೂಪರಾಗಿರುತ್ತೆ. ನಾನು ಮಾಡ್ದಂಗೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯವರೆಲ್ಲ ತುಂಬಾ ಇಷ್ಟಪಡ್ತಾರೆ. ಈಗ ಸ್ವಲ್ಪ ಗೋಡಂಬಿ ಹಾಕೋಣ. ತಳ ಅಂಟದಿದ್ದ ಥರ ನೋಡ್ಕೊಳೋಣ. ಗೀ ರೈಸ್ಗೆ ತಳ ಅಂಟಬಾರ್ದು, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳೋಣ. ನಾನು ಬಟಾಣಿ ಹಾಕ್ತಿದ್ದೆ, ಇದು ಗೀ ರೈಸ್ ಕುರ್ಮಾಗಾರ ಬಟಾಣಿ ಹಾಕ್ತಿದ್ದೆ. ಚಿಕನ್ ಅಲ್ವಾ, ಅದಕ್ಕೆ ಇದ್ಕಿನ ಬೇಳೆ ಹಾಕಿದ್ದೀನಿ. ಅದಕ್ಕಾಗಿ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ, ಮತ್ತು ಆಯಿಲು ಹಾಕಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈರುಳ್ಳಿ ಮತ್ತು ಪಲಾವ್ ಏನೇನು ಹಾಕ್ತಾರೆ ಐಟಮ್ ಎಲ್ಲ ಒಂದು ಎರಡೆರಡು ಪೀಸ್, ಜಾಸ್ತಿ ಬೇಡ, ಜಾಸ್ತಿ ಹಾಕಿದ್ರೆ ಮಸಾಲೆ ಜಾಸ್ತಿ ಆಗಿಬಿಡುತ್ತೆ. ಮತ್ತು ನಾನು ಕಾಯಲ್ಲಿ ತಗೊಂಡಿದ್ದೀನಿ, ಕಾಯೆಲ್ಲ ಗೋಡಂಬಿ ಹಾಕಿ ಹಾಲು ತೆಗೆದಿದ್ದೀನಿ ನೋಡಿ. ಮತ್ತು ಒಂದು ಗ್ಲಾಸ್ ನಾನು ಹಾಲು ಹಾಕ್ತೀನಿ. ನಾನು ಆಲ್ರೆಡಿ ಅಕ್ಕಿ ತೊಳೆದಿಟ್ಟು ನೀರೆಲ್ಲನೂ 2.5 ಗ್ಲಾಸ್ ಇಟ್ಟಿದ್ದೀನಿ ನಾನು. ಇದರಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀನಿ ನಾನು. 5 ಗ್ಲಾಸ್ ನೀರು ತೊಗೊಂಡಿದ್ದೀನಿ ಇದರಲ್ಲಿ, 5.5 ಗ್ಲಾಸು ಇದರಲ್ಲಿ ಅಳತೆ ಮಾಡಿ. ಈಗ ಸ್ವಲ್ಪ ಪುದೀನ ಹಾಕೋಣ, ಜಾಸ್ತಿ ಬೇಡ, ವೈಟಿಗಿರ್ಬೇಕಲ್ವ, ವೈಟ್ ಇದ್ರೇ ಗೀ ರೈಸ್ ಚೆನ್ನಾಗಿರೋದು. ಸ್ವಲ್ಪ ಒಂದು half tea spoon pepper, black pepper ಅಂದರೆ ಮನೇಲೇ ಮಾಡಿರೋದು. ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನಂಗೊಂದು ಲೈಕು ಕಮೆಂಟ್ ಕೊಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದು ಲೈಕು ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡಿರೋ ಅಡುಗೆ ನೀವು ಒಂದ್ಸಲ ಟ್ರೈ ಮಾಡಿ. ನನಗೂ ಯಾರೋ ಬೇರೆ ಹೇಳ್ಕೊಟ್ರು ನಾನು ಕಲ್ತ್ಕೊಂಡಿದ್ದು. ಅಡುಗೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ನಮ್ಮ ಸ್ಟೈಲ್ ಬೇರೆ, ಅವ್ರ ಸ್ಟೈಲ್ ಬೇರೆ. ತುಂಬ ಚೆನ್ನಾಗಿದೆ, ಇದೇ ಥರ ಮಾಡಿ. ಈಗ ಫ್ರೈ ಆಗಿದೆ, ಅಕ್ಕಿ ಹಾಕ್ತಿದ್ದೀನಿ. ಅಕ್ಕಿ ಎಲ್ಲ ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. 2.5 ಗ್ಲಾಸ್ಗೆ 5.5 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಮತ್ತು ಕಾಯಿ ಹಾಲು ನೀರು ಎಲ್ಲ ಸೇರಿಸಿ ಅಳತೆ ಮಾಡ್ಕೊಂಡಿದ್ದೀನಿ. ಕಾಯಲ್ಗ ಸ್ವಲ್ಪ ಗೋಡಂಬಿ ಹಾಕಿ ರುಬ್ಬಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಲು ವೈಟಿಗೆ ಚೆನ್ನಾಗಿ ಬರುತ್ತೆ, ಹಾಕಿ ಹಾಲು ತುಂಬ ಟೇಸ್ಟ್ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಗೀ ರೈಸ್ ಬೇಯ್ತದೆ. ಸ್ವಲ್ಪ ಉಪ್ಪು ಸಲ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಲಾಸ್ಟು. ತುಪ್ಪ ಅವಾಗಲೇ ಆಲ್ರೆಡಿ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಗೀ ರೈಸ್ ಅಲ್ವಾ, ಆದರೆ ಜಾಸ್ತಿ ಆಯಿಲ್ ಇರ್ಬೋದು. ಚಿಕನ್ ಸಾರಿಗೆ ಇದಕ್ಕೆಲ್ಲನೂ ಅದು ಚಿಕನೆಲ್ಲ ಆಯಿಲ್ ಇರುತ್ತೆ. ಮತ್ತು ನಾವು ಹಾಕಿರ್ತೀವಿ, ಅದು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಒಂಥರ ಎಗ್ಟು ಹೊಡ್ದಂಗೆ ಆಗ್ಬಿಡುತ್ತೆ. ನೋಡ್ಕೊಂಡು ಆಯಿಲ್ ಹಾಕೋಣ. ಈಗ ಕ್ಲೋಸ್ ಮಾಡೋಣ. ಫ್ರೆಂಡ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕು ಕಮೆಂಟ್ ಕೊಡಿ. ಸುಮ್ಮನೆ ಹಿಂಗೆ ವಿಡಿಯೋ ಮೇಲೆ ಎತ್ಬೇಡ್ರಿ, ಒಂದು ಸ್ವಲ್ಪ ಟೈಮ್ ನೋಡಿರಿ ನಾನು ಮಾಡೋದು ಯಾವ ಥರ ಇರುತ್ತೆ ಅಂತ. ಸ್ವಲ್ಪ ವಿಡಿಯೋ ಮಾಡೋದು ಹಂಗೆ ಹಿಂಗೆ ಇರ್ಬೋದು, ಮಾಡೋದು ಏನೇನು ಹಾಕ್ಬೇಕು ಅದೆಲ್ಲ ಹಾಕಿದ್ರೆ ಯಾವ ಥರ ಮಾಡ್ಬೇಕು ಅಂತ ಪ್ರೊಸೀಜರ್ ಆ ಥರ ಎಲ್ಲ ನಾನು ಮೇಂಟೈನ್ ಮಾಡಿದ್ದೀನಿ. ಪ್ಲೀಸ್ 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 ಫ್ರೆಂಡ್ಸ್, ಈಗ ನೋಡಿ ghee rice ready, chicken sambar ready. ಇದಕ್ಕಿನ ಬೇಳೆ ಹಾಕಿ ಚಿಕನ್ ಸಾಂಬಾರು ಹಾಕೊಂಡು ತಿಂತಾ ಇರೋದೆ. ಇವಾಗ ಹೆಂಗೈತೆ ಅಂತ ಹೇಳ್ಬೇಕು ನಮ್ಮ ಮನೆಯವರು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಊಟ ಹಾಕ್ತಾ ಇದೀನಿ, ತಿಂದ್ಬಿಟ್ಟು ಹೇಳ್ತಾರೆ ಈಗ.
ಸೂಪರ್ ಸೂಪರ್, ಸಕ್ಕತ್ತಾಗಿದೆ. ಆಹಾ ಆಹಾ.